ಗಡಿ ಗಡಿ ಗಡಿ.
ಏನಪ್ಪ?
ಗಡಿ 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 ಗಡಿ.
ಏನದು? ಅಲ್ಲ, ನಿಮ್ಮ ಅಪ್ಪನಿಗೇನೋ ಬಿಡು, ನಿಂಗೆ ತಿಳಿಯಲ್ಲ ರುದ್ರ? ಬೇಡಪ್ಪ, ಇವಾಗ ಏನಕ್ಕೆ ಇವೆಲ್ಲನೂ ಅಂತ ಹೇಳಕತ್ತಾರಿಲ್ಲೇನಾ? ಇವಾಗ ನೋಡ್ದ ಎಷ್ಟು ಬಾಧ. ಹಾಂ.
ಅಪ್ಪನ ಕೇಳಿದ್ರೆ ಕೇಳಲ್ಲಮ್ಮ. ಓ, ಮುಂದೆ ಇನ್ನೂ ರೇಟ್ಗಳು ಜಾಸ್ತಿ ಆಗ್ತವೆ, ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರಪ್ಪ ಅಂತ ಹೇಳ್ತಾನೆ.
ಹೌದು, ನಾನು ಬಂದಾಗಿಂದ ಕೇಳೋಣ ಅನ್ಕೊಂಡೆ, ಮತ್ತೆ ಹೋದ್ ನೋಡು. ಯಾರ ಹೆಸ್ರಕ್ಕ ಮಾಡ್ಸಿರೋದು?
ಎಲ್ಲ ಅಪ್ಪನ ಹೆಸ್ರಿಗೆ, ಅಪ್ಪನ ಹೆಸ್ರಿಗೆ.
ಏನು ಮಾಡಬೇಕು ಅನ್ನೋದಕ್ಕೆ ತೋರಿಸ್ತಾ ಇಲ್ಲ ಹೋಗಪ್ಪ. 1 ರೂಪಾಯಿ ಕಾಸು ಬರ ಬಂದದೆ ಶಾನ್ ಬಗ್ರ ಮನೆಗೆ ಅಂತಂದರೆ ಯಾರೂ ನಂಬಲ್ಲ. ಏನಾಗೋದೆ ನಮ್ಮ ಸಂಸಾರಕ್ಕಾಗಿ ಏನೂ ತಿಳಿತಾನೆ ಇಲ್ಲ.
ನಿನ್ನ ಹತ್ರನೂ ಇಲ್ಲೇನಮ್ಮ?
ಅಯ್ಯ, ನನ್ನ ಹತ್ರ ಇದ್ರೆ ಎಲ್ಲ ಒಂದು 10,000ನ 5,000ನ ಇರ್ಬೋದಪ್ಪ. ಅಷ್ಟು ನಿಮ್ಮ ಅಪ್ಪನ ಇಸ್ಕೊಂತಾನ ನನ್ನ ಹತ್ರ? ಹೇಳು, ಇಸ್ಕೊಂತಾನ? ಮುಟ್ಟಲ್ಲ ಅಪ್ಪನ.
ಒಂದಷ್ಟು ಜಮೀನು ಮಾರ್ಬಿಡ ನೋಡಪ್ಪ ಅಂತಂದ್ರೆ ಅದಕ್ಕೂ ಒಪ್ಪಲ್ಲ ಅಪ್ಪನ. ಹೋಗಮ್ಮ, ಹೇಳಿದ ಮತ್ತೆ ಕೇಳಲ್ಲ ಅಪ್ಪನ. ನಂಗೆ ಪಾಪ ಬರ್ತದ ಇವಾಗ ಅಪ್ಪನ ಮ್ಯಾಗ.
ಇರ್ಲಿ ಇರು, ಏನೋ ಒಂದು ಮಾಡ್ತಾನಿರು.
ಗಡಿ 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 ಗಡಿ.
ಇವನೇ ನಂಗೆ ಹೆಸರಿಕ್ಕಿರೋದು ಗೌರಿ ಅಂತ.
ಗಡಿ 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 ಗಡಿ.
ಮುಚ್ಚಬೇಕು ಬಾಯಿ.
ಗಡಿ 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 ಗಡಿ. ಅನಯ.
ಅವ್ನು ಮಲ್ಕೊಂಡು ಅವನ ಇನ್ನನಿಗೆ ನಿದ್ದೆ ಬಂದಿಲ್ಲ, ಯಜಮಾನ್ ಆಗೋಗ್ಬಿಟ್ಟಿದ್ಯಾ? ಯಜಮಾನ್ ಈ ಮನೆಕ ಹೋಗಲ್ಲಿ, ನಿಮ್ಮ ತಾತನ ಕೂತ್ಕೊಂಡ ಬೆಂಚ್ ಮೇಲೆ ಕೂತ್ಕೊಂಡಿದ್ಯಾ ಯಜಮಾನ.
ತರ್ತ ತರ್ತ ತರ್ತ.
ಎಲ್ಲಿ ನಿಮ್ಮ ತಾತನ? ಹೇಳ್ದ ಮಾತು ಕೇಳು ಅಂತೇಳ.
ಎತ್ತ ಎತ್ತ ಎತ್ತ.
ಒಂದು ಬಿಡು, ಒಂದು ಬಿಡು, ನಿಮ್ಮ ತಾತನ ಕೇಳ್ತೀನಿ, ಹೇಳ್ದ ಮಾತು ಕೇಳಲ್ಲ.
ತರ್ತ ಎತ್ತ ಎತ್ತ.
ರುದ್ರ, ಶಿವ, ಬಾ ಚಿಕ್ಕಣ. ಅಪ್ಪನೆಲ್ಲ ಚಿಚೆ, ಅಪ್ಪನೆಲ್ಲ ಚಿಚೆ?
ಇಲ್ಲಪ್ಪ, ಬಂದಿಲ್ಲ. ಯಾಕ?
ಮನೆಗೂ ಇಲ್ಲ, ಇಲ್ಲ ಅವನೇನೋ ಅಂತ ಅನ್ಕೊಂಬನ್ನೆ. ಇಲ್ಲ ಇಲ್ಲೇ ಇಲ್ಲ ಚಿಕ್ಕಣ. ಇದೇನು ಚಿಕ್ಕಣ ಹಿಂಗಂತ ಇದೆಯಾ? ಏ, ಮನೆಗಿಲ್ಲ, ರಾಮ್ನು ಇಲ್ಲ, ಅಪ್ಪನೂ ಇಲ್ಲ. ಓ, ಅವರಿಬ್ರು ಎಲ್ಲೋ ಹೋಗಿದ್ದಾರೆ ಹಂಗಾದ್ರೆ. ರಾಮ್ನಿಲ್ಲ ಅಂತಂದ್ರೆ ಇಬ್ರು ಎಲ್ಲೋ ಹೋಗಿದ್ದಾರೆ ಹಂಗಂತೀಯ? ಇವತ್ತು ಮಧ್ಯಾಹ್ನ ಅದ್ಯಾವುದೋ ಊರಿಗೆ ಹೋಗಿದ್ರೆ ಅದ್ಯಾರ ಯಮುನ ಹತ್ರ ಕಾಸು ಕೇಳಕ್ಕ.
ಸಾಲ ಕೇಳಕ್ ಹೋಗಿದ್ನ ನಿಮ್ಮ ಅಪ್ಪನ?
ಹ್ಞೂ ಚಿಚೆ, ಸಾಲ ಕೇಳಕ್ಕೆ ಹೋಗಿದ್ನಾ? ಕೊಟ್ರ ಚಿಕ್ಕಣ? ಇಲ್ಲ ರುದ್ರ, ಆ ಯಮುನ ಇಲ್ಲ, ಮನೆ ಪತ್ರಗಳು ಇಲ್ಲ, ಜಮೀನು ಪತ್ರಗಳು ಎತ್ಕೊಂಬ ಅಂತ ಹೇಳಿದ್ಲು. ಅಪ್ಪನು ನಾಳೆ ಜಮೀನು ಪತ್ರಗಳು ಎತ್ಕೊಂಬರ್ತೀನಿ ಅಂತ ಹೇಳಿದ್ನು. ಜಮೀನು ಪತ್ರಗಳು ಅಪ್ಪನ ಎತ್ಕೊಳತ್ತಾನಂತೆನಾ? ಇವನ ಇವಾಗ ಅಪ್ಪನ ಹತ್ರ ಕಾಸುಗಳಿಲ್ಲ. ಜಮೀನು ಪತ್ರಗಳು ಕುದ್ಬಿಟ್ಬಿಟ್ಟು ನಾಳೆ ದುಡ್ಡು ಇಸ್ಕೊಂಬರ್ಬೋದು. ಹ್ಞೂ, ನಂಗೂ ತಿಳಿದು.
ಅಯ್ಯೋ, ಎಂತ ಕತೆ ಆಯ್ತಾ ಚಿಕ್ಕೋನೆ, ಏನೋ ಇದು?
ಏ, ಏನು ಮಾಡೋದಾಗ ಅಪ್ಪನ ಹೇಳಿದ ಮತ್ತೆ ಕೇಳಲ್ಲ. ಇವಾಗ ಬೆಂಗಳೂರಾಗ ಅಷ್ಟೆಲ್ಲ ದುಡ್ಡು ಕೊಟ್ಟು ಮನೆ ತಗೊಂಡಂಥದ್ದು ಏನಿತ್ತು?
ಹೇಳೋದ್ ಮಾತು ಕೇಳಲ್ಲಪ್ಪ ನಿಮ್ಮ ಅಪ್ಪನಿಗೆ. ಯಾರ ಮಾತು ಕೇಳ್ತಾನೆ ಹೇಳು? ಯಾರ ಮಾತು ಕೇಳ್ತಾನೆ? ಯಾರ ಮಾತು ಕೇಳಲ್ಲ. ಆ ಕಾಲದಾಗಿಂದನೂ ಅದೇ. ಆ ಅಪ್ಪನ ತಗೊಂಡಿರೋ ನಿರ್ಧಾರನೇ ದೊಡ್ಡದು. ನಮ್ಮ ಮಾತೆಲ್ಲ ಕೇಳ್ತಾನ?
ಇವಾಗ ಅಪ್ಪನ ಎತ್ತದಂಗೆ ಚಿಕ್ಕಣ. ಇರೋ, ಸರಸ್ವತಿ ಅವ್ರ ಮನೆ ಹತ್ರಕ್ಕೆ ಏನು ಹೋಗೋ, ನಾನು ನೋಡ್ತೀನಿ. ವಾವ್, ನಾನು ಹೋಗಿ ಬರ್ತೀನಿ ಇರು ಸರಸ್ವತಿ ಮನೆ ಹತ್ರಕ್ಕೆ.
ಹೋಗಿ ನೋಡೋಗ್ರಪ್ಪ, ನೋಡೋಗ್ರು. ಇಲ್ಲಿಕ ಹಂಗೆ ಕರ್ಕೊಂಬರ್ರಿ, ಕೂತ್ಕೊಂಡಾಗ ಮಾತಾಡೋಣ. ಯಾವ್ದಾರ ಒಂದರಷ್ಟು ಜಮೀನು ಇಲ್ಲ ಸರಸ್ವತಿ ಇರೋ ಮನೆನೋ ಮಾರ್ಬಿಟ್ಟು ಏನೋ ಬಾಧಿಗೆ ಹಚ್ಕೊಂಡ್ರೆ ಆಗ್ತದೆ. ಅವರು ಇವಾಗ 2 ದಿವಸ ಇಲ್ಲಿರಲ್ಲ ಅಂತಲ್ಲ, ಬರೋಪಟ್ಟಿಗೆ ಎಲ್ಲ ನಮ್ಮ ಮನೆಗಿನ ಕಟ್ಸ್ಕೊಟ್ರೆ ಆಗ್ತದೆ.
ಹ್ಞೂ ಸರಿ ರಾಮ. ರಾಮು ಇಲ್ಲಂತೆ, ಇಬ್ಬರು ಎತ್ತ ಹೋಗಿರ್ಬೇಕು.
ಹ್ಞೂ ಸರಿ, ಹೋಗಿ ನೋಡೋಗ್ರಿ ಫಸ್ಟು.
ಗಡಿ ಗಡಿ ಗಡಿ.
ಬೀಳ್ತಾವೆ ಏಟುಗಳಿಂಕ. ಹಾಂ.
ಗಾಡಿ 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 ಗಾಡಿ. ನತ್ತ ನತ್ತ ನಾಯನ ಮಗಲೇ, ಬಿತ್ತ ಬಿತ್ತ ಭೀಮನ ಮಗಲೇ. ಲೇ ಅಂದಲ್ಲ ಹೇಳದ್ಲೇ. ನತ್ತ ನತ್ತ ನಾಯಿ ಮಗಲೇ, ಬಿತ್ತ ಬಿತ್ತ ಬೀಡಿ ಮಗಲೇ. ಲೇ ಬೀಡಿ ಮಗಲಲ್ಲ, ಭೀಮನ ಮಗಲೇ. ಅದೇ ಅದೇ. ನತ್ತ ನತ್ತ ನಾಯಿ ಮಗಲೇ, ಬಿತ್ತ ಬಿತ್ತ ಬೀಡಿ ಮಗಲೇ. ಏ ದೂರ ಚೈತನ್ಯ. ಅಯ್ಯೋ, ತಿದಂತ ಇವಳು ದೆವ್ವ ಇವಳು. ಹಾ, ಎನ್ನ ತಿದಂತ ತಿದಂತ ನೋಡಲ್ಲೇ.
ಲೈ, ಏನು ಹಂಗತ್ತೀಯ?
ಅದಿದಂದಿರು. ಏನೇ ಇಲ್ಲೇ ಬಿದ್ದಿದ್ದೀನಿ ಬದಿರಿ ತಾಯೆ. ಅಂತಿತಿ ಜೊತೆ ಯಾರು ಮಾತಾಕೂದು? ಹ್ಮ್ ಬೆಳಗ್ಗೆ ಹೇಳಿಲ್ಲ ಯಾರು ಮಾತಾಕುದಂತ, ಇವಾಗ ಯಾರು ಮಾತಾಡ್ತಾ ಇಲ್ಲ. ಹ್ಮ್ ಯಾಕೋ ಅವ್ರು ಇವಾಗ. ದೇವ್ರಮ್ಮ ದೇವ್ರು, ನಮ್ಮೂರ್ ದೇವ್ರು, ಪೂಜೆ ಮಾಡಮ್ಮ. ಸಬಿತಮ್ಮ, ಪೂಜೆ ಮಾಡಮ್ಮ. ಅದಿದಂದಿರು. ಥೋ, ಬಾಯ್ಗಮ್ಮ ನಾಕ. ಇಲ್ಲೇ ಇದ್ದೀನಲ್ಲ, ಯಾಕೆ ಹಂಗೆ ಬೋಕಂತೀಯ ನೀನು? ಅದಕ್ಕೆ ನಿನ್ನ ಬೋಕಂತ ನಂಗೆ ನೆನ್ನಿದೆ. ಲೇ ಬಿತ್ತಿದ್ದೀನಿ ಹುಚ್ಚಾಡ, ಬಿತ್ತಿದ್ದೀನಿ ದಮ್ಮ ಅನ್ನಕ್ಕೆ ಇವಳು. ಹ್ಮ್ ಅವಳ ಅಮ್ಮನ್ ತಡ ಜಮುನ ಬಾಯ್ ಬಾಯ್ ಬೋಕನಕ. ಹ್ಮ್ ಹಂಗಾರೆ ನಾನು ಇಬ್ಬುತ್ತೀನಮ್ಮ. ಹ್ಮ್ ಬೇರೆ ಬೇರೆ ನಾನು ಇಬ್ಬುತ್ತೀನಿ. ಏ ಇಲ್ಲ, ತುದಲೆ ಲೇ ತುದಲೆ. ಓ ಇವಳ ಒಬ್ಬಳಮ್ಮ ಬಾಳೆನು ಗುರಾನಾಗ ಉತ್ತಂಗ ಆತಲೆ. ಹ್ಮ್ ಅದಕ್ಕೆ ಲೇ ಬಿತ್ತಿ ಬಿತ್ತಿತೆಯೇ. ಲೇ ಬಿರಲ್ಲ ಕಲ್ಲಿರ ನೀನು. ನರಿಯ ಕರೆಕ ಬಿಡೋಡ ಅವಳ ಅಮ್ಮನ್ ತಡ ಜಮುನ ಬಾಯ್ ಬಾಯ್ ಬೋಕಲಿ ಕಲ್ಲೆ ಇರು. ಹ್ಮ್ ಏ ಹಂಗಾರೆ ಇತೂರಿ ಕೆಳಕ, ಇತೂರಿ ಕೆಳಕ. ಏ ನಾಮನ್ನ ಇಲ್ಲ ಕಲ್ಲಿರ ನಾಮನ್ನ ನೀನೇ ನಾಮನ್ನ. ಅದಕ್ಕೆ ಥೂಳಪ್ಪ ಸುಲಲೇ, ಏನಕ್ಕೆ ಹಂಗೆ ಬೋಕಂತೀಯ? ದೇವಡಮ್ಮ ದೇವಡ, ನಮ್ಮೂರ್ ದೇವಡ. ದೇವಡಮ್ಮ ದೇವಡ, ನಮ್ಮೂರ್ ದೇವಡ. ನರಿ ನರಿ ನರಿ, ಈ ಕಡೆ ಬರು, ಈ ಕಡೆ ಬರು. ಅದಕ್ಕೆ ಬಿಡು. ಅಲ್ಲ ಅಂತದೆ ದೇವತೆ ನಾಳೆ ಬರು ಬರು.
ಬಿಟ್ಟಲ್ಲ ಹೇಳೋಳ ಸ್ನೇಹಿ, ಹೆಂಗಿರ್ಬೇಕು ಕಿರ್ಚ್ಕೊಂಡು ಓಡ್ಬಿಡ್ಬೇಕು. ಹಾಂ, ಹಿಂದಕ್ಕೆ ತಿರ್ಗಿ ನೋಡ್ತೀರಾ?
ಹಾ, ಬಿತ್ತಿದ್ಯಾ ಬಿತ್ತಿದ್ಯಾ. ಬಿಡ್ತಾಳಂತೆ ಬಿಡ್ತಾಳೆ. ಹ್ಮ್ ನಿನ್ನಕ್ಕ ಪತ್ತ.
ದುರಂಕಾರ ಏನು ಮಾಡೋಕ್ಕಾಗ್ತದೆ? ಅಮ್ಮನ ಕೂರ್ ಬಾಯಿ ನಿನಗೆ ಕಮ್ಮಿನಾ?
ಅಂತಿತಿ ಹೇಳ, ನಿಂಕ ಬಾಯಿ ಚಂದಿರಕ್ಕಾಗಲ್ಲ? ಹಾ, ಬಾಯಿ ಚಂದಿರಕ್ಕೆ ಏನ್ ಕೊರತ್ ನಿಂಕ?
ಏಯ್, ಕೂತ್ಕೊಳ್ಳಲ್ಲೇ. ಏನೋ ಇವನು ದೊಡ್ಡ ಯಜಮಾನ ಮಾತಾಡ್ದಂಗೆ ಮಾತಾಡ್ತಾನೆ, ಬಾಯಿ ಮುಚ್ಕೊಂಡಿರ್ತೀರತ್ತ.
ಅಂತಿತಿ ಒಳ್ಳೆ ಮಾತಾಗ ಹೇಳ್ತಾನೆ, ಬಾಯಿ ಮುಚ್ಚಂದಿರಕ್ ನೀನು. ನೋಡ್ಕ ಆಮೇಲೆ.
ಕೂತ್ಕೊಬೇಕು, ಮಾತಾಡ್ಕುಡ್ದು. ನಿಮ್ಮ ತಾತನ ಹತ್ರ ಆಡ್ದಂಗೆ ನನ್ನ ಹತ್ರ ಆಡಕ್ ಬರಬೇಡ ನೀನು.
ನಾಮನ ಒಂದು ಬಿರಿ ಹೇಳ್ತೀನಿ ಅಂತಿತಿನ. ಹ್ಮ್ ಬಿರಿ ಹೇಳ್ತೀನಿ. ಎಲ್ಲ ಖಾರದ ಬಿತ್ತಿತ್ತು ಬಂದಿರಕ ಅಂತಿತಿನ. ಹುಳಿ ಚುಮ್ಮ ಎಲ್ಲ ತಿನ್ನಬೇಕು. ಬಿಟ್ಟು ಬರ್ಬೇಕಿರು, ಬಿಟ್ಟು ಬರ್ತೀನಿ ಇರು.
ಬೋಲು ಬಿಟ್ಬಿಟ್ಟು ಬಂದ್ಬಿಡ್ತಾನೆ ಇವನು, ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಕೂತ್ಕೊಂಡಿಲ್ಲ ಅತ್ತ.
ಥೂ, ಇವಳ ಮಾತಾ ಮುಚ್ಚೋಗ, ಇವಳಿಗೆ ಏನ ಬಂದಿರೋದು? ಇವಳ್ದೊಂದ್ ತಾತ ಐತಲ್ಲಪ್ಪ, ನಾವು ಆಟ ಆಡ್ಕೊಳ್ಳಿ ಅಂತ ನಮ್ ಶಿವಪ್ಪ ತಾತನ ಎಲ್ಲ ನರಿ ಮಾಡ್ತಾನೆ. ಇಲ್ಲಿ ನಮ್ಗೆ ಆಟ ಆಡಕ್ಕೆ ಬಿರಲ್ಲ ಅಂತಾಳೆ ಇವಳು ಪಾಚಿಲ. ಅದಿಗಂದಿಳು ಲೇ, ಏನಾಗ್ತಾಳೆ ಬಿಟ್ಟೆ ಏನ್ ಮಾಡಕ್ಕಾಗ್ತದೆ? ದೇವಡಮ್ಮ ದೇವಡ, ನಮ್ಮೂರ್ ದೇವಡ. ಬಾ ಚಾವದಮ್ಮ, ಪೂಜೆ ಮಾಡಮ್ಮ, ದೇವಡ ಕಮಲಿದ್ದೀನಿ. ಚಾವದಮ್ಮ ಮಾತಲ್ಲ ಬೈಬೇಕಂತಾಳೆ. ಅಯ್ಯಯ್ಯೋ, ಇವಳು ಪಾಚಿಲ ಬಿದ್ದೆ ಹೋಗ್ಬಿಟ್ಟಳಲ್ಲೋ. ಆದಿದಂದಿಳ ಇವಳು. ಲೇ ಲೇ, ನೀವೇ ದಬ್ಬಿಡ ನನ್ನ. ನಾವು ದಬ್ಬಿಡ ನಿನ್ನ, ನೀವೇ ಬಿದ್ದ ಇಲ್ಲದ ಅಳ ಆದಿತಂತಳು. ಹ್ಞೂ, ಇವಳೇ ಬಿದ್ದೋಗ್ತಾಳೆ ನೋಡು. ಅಯ್ಯೋ, ಒಳ್ಳೆ ಚೈತನ್ಯ ಅಕ್ಕನ. ಇದೇನೆ ಹಿಂಗಿನ ಕಂಬ್ತಿದ್ಯಾ? ಆಂಜನೇಯ ಇನ್ನಿಕ ನಂಗೆ. ನೋಡು ನೋಡು, ಎತ್ತು ಕೆತ್ತಿ ಬಂದೈತೆ ನೋಡು ನಂತ. ಬಂದದ್ ಬಂದದೆ, ನಿಮ್ಮ ಅಮ್ಮನ ಏನೋ ನಮ್ಮ ಮಾರಿಕೊಳ್ಳೋಣ ಚಿನ್ನೋಗ್ ಹೋಗಿ. ಅಯ್ಯೋ, ಇದ್ಯಾಕ ಹಂಗ್ ಬದುಕ್ತಾ ಇದ್ಯಾ? ಉಳೆ ಬೊಗದ ನೋಡಿ ಹೋಗ್, ನಾನು ಇನ್ನ ಬದುತೀನಿ ಬದುತೀನಿ ನಾನು. ಅಯ್ಯೋ ಆದಿತ್ಯಂತಿಳ, ಸುಮ್ಮನೆ ಬೆನ್ನಿ ಇಕ್ಕಂತ ಹಂಗೆಲ್ಲ ಮಾಕುದು. ಏನಾಗಲ್ಲ ಕಲ್ಲಿನ ನಾಮನ. ಅಯ್ಯೋ, ಏನೋ ಮಾಕಂತ ನೀನು. ಆದಿತ್ಯಂತಿಳ, ಏ ಆದಿತ್ಯಂತಿಳ, ಇದೆ ಇದೆ. ಏ ಬೇರೆ ಕಲ್ಲಿದೆ ನಂಗೆ ದಿದಿಲತ್ತದಲ್ಲೇ. ಏನು ಮಾರ ಕಲ್ಲಿದಿರ ಆದಿತ್ಯಂತಿಳ? ಉಳ ಆದಿತ್ಯಂತಿಳ, ಬೆನ್ನಿ ಕಂಬತದೆ ಕಲ್ಲಿಡ ಹಂಗೆಲ್ಲ ಮಾರಿರ. ಅಯ್ಯೋ, ಏನೋ ಮಾಚನ ಚೈತನ್ಯ, ಇವನೇನೋ ಮಾಚನ. ಚಾತು ಬಿಡ, ಚಾತು ಬಿಡ. ನಂಗೆ ಕೇಳ ಆಗಿಲ್ಲ, ಇವಾಗ ಕರೆಕ್ಟಾಗಿ ನಿಂತ್ಕೊಂಡ್ ಚಿನ್ನೋರ. ನಿಂಕಲ್ಲ ಲೇ, ನಿಂಕಲ್ಲ ಆದಿತ್ಯಂತಿಳ. ಇರು, ನೋಡ್ತಾ ಇನ್ನಿರೆ, ಇರು ಇರು. ಅಯ್ಯೋ, ಏನು ಆಟನೇ ಇಲ್ಲ. ನಮ್ಮನ್ನ ಹಿಂಗರ ಬನ್ನಿ ಎಕ್ಕರ್ ನಮ್ಮನ್ನ ಎದ್ದಲ್ಲ ಆದಿತ್ಯಂತಿಡ, ಎದ್ದಲ್ಲ. ಆ ನೋಯ್ತದ ನೋಯ್ತದ ನೋಯ್ತದ. ಮುತ್ತರ ನಮ್ಮನ್ನ ಮುತ್ತರ ನೀನ ಅಂದೆ. ನಿಧಾನ ನಿಂಕಲ್ಲ ಆದಿತ್ಯಂತಿಡ. ಇವಾಗ ಇತ್ತನಿದು ನಿಧಾನವಾಗಿ ಎದ್ದಲ್ ನೀನೆ. ಹ್ಞೂ, ನಿನ್ ಕೈಲ ಆಟದಲ್ಲ ಅಂದೆ, ಎದ್ದಲ್ ನೀನ. ಎಂತ ಕೆಟ್ಟ ಮಾತಾಡ ಆದಿತ್ಯಂತಿಡು. ನಮ್ಮನ್ನ ಅತಳ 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 ನಮ್ಮನ್ನ ಬೆನ್ನೆಳ ನೋಯ್ತದೆ. ಎಂತ ಕೆಟ್ಟ ಮತ್ತೆ ನೋರ್ ನೀನ. ನಮ್ಮನ್ನ ಬೆನ್ನು ನೋಯ್ತದೆ, ನಮ್ಮನ್ನ ತಡಿ ಮಾಡಿ ನಮ್ಮನ್ನ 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 ತಾಯಿ ಅದಕ್ಕೆ ಏನಾಯ್ತು? ನಮ್ಮನ್ನ ಬೆನ್ನು ಕುಮ್ತಿ ಕುಮ್ತಿ ಬೆನ್ನು ಬೆನ್ನು.
ತಿಂದವು ದುರಾಂಕಾರಿಗಳು, ತಿಂದಿದ್ದ ಅರಗ್ಲಾದ್ರೆ ಈ ಪಾಠಕ್ಕೆ ಬಿಡ್ತೀರಿ. ನ್ಯಾಯವಾಗಿ ಆಡ್ಕೊಂಡ್ರೆ ಯಾರು ಬೇಡ ಅಂತಾರೆ? ಏನ್ ಪಾಠಕ್ಕೆ ಬಿದ್ದು ಸಾಯ್ತೀರಿ ನೋಡು.
ಥು, ಎಂತದು ಏನ್ ತಾಯ್ತಾಳಮ್ಮ. ನಮ್ಮ ಅಪ್ಪನ್ ಬಂದ್ರೆ ತಡಿಯ ಊದ್ಕಂತಾಳೆ.
ಮಕ್ಕಳು ಉಗಿತ ನಾನು ಬಾ ಮೇಲೆ ಪಟ್ ಅಂತ ಹಾಕಿದ್ರೆ.
ಲೇ, ನೀ ಕಲ್ಲಿನಲ್ಲಿ ಕೂತ್ರೆ ನಿಮ್ ಮಾತಾ ಮುಚ್ಚ ಕೂಕಲೆ. ನಿಂಗ್ಯಾಕ? ನಿಂಗ್ಯಾಕಂತ? ಕಲ್ಲಿನಲ್ಲಿ ಕೂತ್ರೆ ಇಲ್ಲ, ಮಾತಾಡ್ತಾ ಇರ್ತಾಳೆ. ಮಾತಾಡ್ತಾ ಇರ್ತಾಳೆ ಯಾವಾಗ ನೋಡುನ.
ನಂಬಾಡೆ ನಮ್ಕಾದ್ರೆ ಅದಿದಂತೀರ ಮೆಲ್ಲಗ ನಿಂಕ ಅದಿದಂತ್ರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.